ಸೇರಲ್ಲ. ಇವತ್ತು ಹುಡುಗರೆಲ್ಲ ಬಂದವ್ರೆ. ಹುಡುಗರ ಜೊತೆ ಇವತ್ತು ಪಕ್ಕ ಚಿಕನ್ fry ಅಂತೂ ಮಾಡೇ ಮಾಡ್ತೀವಿ. ಡಿಮಾರ್ಟ್ಗೆಲ್ಲ ಬರಕ್ಕಾಗಲ್ಲ.
ಏ ಹೋಗ್ಬೇಕಣ.
ಬರಲ್ಲ, ಬರಲ್ಲ, ಬರಲ್ಲ.
ಹೋಗ್ಲೇಬೇಕು, ಸಾಮಾನಿಲ್ಲ.
ಅಮ್ಮ, ಇಲ್ಲ ಕಣಮ್ಮ, ಸಂಡೇ ಅಮ್ಮ ಸಿಗೋದು ಬಾನುವಾರ, ನಾನು ಬರಲ್ಲ.
ಮತ್ತೆ ಇನ್ಯಾವಾಗ ಹೋಗೋಣ? ಏನ್ ಕೆಲಸ ಬಿಟ್ಬಿಟ್ಟು ನಾನು ಹೋಗತ್ತದ ನೋಡು. ಅದಿ ಸುಮ್ಮನೆ ತಾನು ನಂಗೆ ಗೊತ್ತು, ನೀನು ಮಾಡಕ್ಕೆ ಚೇಂಜ್ ಮಾಡ್ತಾ ಇರೋದು.
ನಮ್ಮ ನಾನು ಬರಲ್ಲ ಕಣಮ್ಮ.
ಚೇಂಜ್ ಮಾಡಿ ನಂಗೆ ಗೊತ್ತಾಗಲ್ಲ ಅನ್ಕೊಂಬೇಡ. ಅಲ್ಲಿ ಒಂದು ಕೆಲಸ ಮಾಡು.
2000 ರೂಪಾಯಿ ಕೊಟ್ಟು ಬರ್ತೀವಿ.
ಕಿತ್ತೋದ್ ಮಕ್ ನಾನು ಜೋಡಾಕ ಕೇಳಿಸ್ಕೊಂಡ ಅಶ್ವಥಮ್ಮ, ಅಶ್ವಥಮ್ಮ, 2000 ಕೊಟ್ಟರೆ ಡಿ ಮಟಿ ಕರ್ಕೊಂಡು ಹೋಗ್ತಾನೆ ಅಂತ ಕೇಳಿಸ್ಕೊಂಡ.
ಹಾ, ಇಲ್ಲ ಕಣಮ್ಮ, ನಾನು ಬರಲ್ಲ ಕಣಮ್ಮ. ಭಾನುವಾರದ ಹೊತ್ತು ನೆಮ್ಮದಿಗಿರಕ್ ಬಿಡಲ್ವಲ್ಲಮ್ಮ.
ಬಾಯ್ ಮುಚ್ಕೋ, ನಂಗ್ ನೋಡು
ಅಮ್ಮ, ಇಲ್ಲ ಕಣಮ್ಮ, ನಂಗೆ ಭಾನುವಾರದ ಹೊತ್ತು ನೆಮ್ಮದಿಗಿರಕ್ ಬಿಟ್ಬಿಡ್ರಿ.
ಕರ್ಕೊಂಡು ಹೋಗಿಲ್ಲ ಇವತ್ತು ಅಂದ್ರೆ ನಾನು ಏನ್ ಮಾಡ್ತೀನಿ ನಂಗೆ ಗೊತ್ತಿಲ್ಲ.
ನಂಗೆ ಭಾನುವಾರದ ಹೊತ್ತು ನೆಮ್ಮದಿಗಿರಕ್ ಬಿಡು, ಇನ್ ಯಾವ ದಿನ ಆದ್ರೂ ಏನಾದ್ರೂ ಮಾಡ್ಕೊ.
ಹೋಗಕ್ಕೊಂದ್ ಅರ್ಧ ಅವರ್, ಬರಕ್ಕೊಂದ್ ಅರ್ಧ ಅವರು, ತಾಣಕ್ಕೊಂದ್ ಅವರು.
ನಂಗೆ ಭಾನುವಾರದ ಹೊತ್ತು ನೆಮ್ಮದಿಗಿರಕ್ ಬಿಡಮ್ಮ, ಬೇರೆ ದಿನ ಬಿಡು.
ಗೊತ್ತಿಲ್ಲ ಕಣ, 2 ಗಂಟೆಗೆ ಬಾ, ಇಲ್ಲ 1 ಗಂಟೆಗೆ ಬಾ, ಹೋಗಿ ಬರ್ರಿ ಅಷ್ಟೇ. ರಂಗಮ್ಮ ಬಂದ್ರು ಬರೀ ಬರ್ತೀನಿ ಕರ್ದಿದ್ದೆ. ಅದೇನ್ ಮಾಡುದು?
ಅಮ್ಮ, ನಂಗೆ ಭಾನುವಾರದ ಹೊತ್ತು ನೆಮ್ಮದಿ. ಅಮ್ಮ, ಇಲ್ಲ ಕಣಮ್ಮ, ನಾನು ಯಾರಿಗೂ ಫೋನ್ ಹಾಕಿ ಕೊಡಲ್ಲ, ನಾನು ಬರಲ್ಲ, ನಾನು ಎಲ್ಲಿಗೂ ಬರಲ್ಲ.
ಕೊಡೋ ಒಂಚೂರು.
ಬೇಕು ಅಂದ್ರೆ ಹೋಗ್ಬಾ ಡಿಮಾರ್ಟ್, ನಾನು ಬರಲ್ಲ.
ಅದೇ ನಮ್ಮ ಒಬ್ಳು ಹೋಗತ್ತದ ಏನ್ ಅಲ್ಲೇ ಬೋಸೆ ನಿಮ್ ತಾತ್ನವ?
ಲಾರಿ ಮಾತಾಡ್ದಂಗೆ ಮಾತಾಡಕ್ಕಾಗುತ್ತೆ? ಇಲ್ಲ ಕಣಮ್ಮ, ನಾನು ಬರಲ್ಲ. ನಾನು ಬರಲ್ಲ.
ಹ್ಞೂ, ನೋಡೋಣ ಹಂಗಾರೆ ಇವತ್ತು.
ಆಯ್ತು, ನಂಗೆ ಒಂದು ಜೊತೆ ಎಕಡ ಕೊಡ್ಸ್ರಿ ಈಗ.
ನೀನ್ ದುಡ್ದಿದ್ದಲ್ಲ ಏನ್ ದೆವ್ವ ತಿಂತದ ಎಕಡೆ ಕೊಡ್ಸಕ್ಕೆ?
ನೀನ್ ಕೊಡಲ್ವಾ ಈಗ 11,000?
ಎಕಡೆ ಕೊಡ್ಸೋದಿರ್ಲಿ, ನೀನ್ ದುಡ್ದಿದ್ದಲ್ಲ ಏನ್ ದೆವ್ವ ತಿಂತದ? ಮನೆಗೆ ಎಷ್ಟು ಕೊಟ್ಟಿದ್ದಿ ಇವತ್ತು ತಿಂಗಳು?
ಅಮ್ಮ, ಅದಕ್ಕೆ ಹೇಳ್ತಿರೋದು,
ಸುಮ್ನೆ
ನನಗೆ ಪೇಮೆಂಟ್ ಬರೋದು 11,000, ನಿಂಗೆ ಕೊಡ್ತೀನಿ, ನಂಗೆ ಇಲ್ಲ ದುಡ್ಡು.
ನಿಂಗೆ 11,000ನ?
15,000, ಸಾರಿ.
ಹ್ಞೂ, 15,000 ತಂದು ಮನೆ ಕೊಡು, ನಾನು ಎಕಡೆ ಕೊಡ್ತೀನಿ.
ಸರಿ, ಕೊಡ್ತೀನಿ 11,000. ತಿನ್ನಪ್ಪ, ತಿನ್ನು. ಡೈಲಾಗ್ ಕೊಡಿ ಇವಾಗ.
ನ್ಯಾಚುರಲ್ ಆಗಿ ತಿನ್ನು.
ಸಾಕೇನೋ?
ಓಯ್ ತಡೀರ ನಿಮಿಷ, ಯಾರ್ಯಾರು ಅಡ್ಗೆ ಮಾಡ್ತೀರಾ ಅದು ಕೈ ಎತ್ರಪ್ಪ. ಬಾಲಾಜಿ, ನೀನ್ ಹೆಲ್ಪ್ ಮಾಡ್ತೀಯಾ?
ಪ್ರೊಸೀಜರ್ ಎಲ್ಲ
ಓಯ್, ನಿಂಗ್ ಮಾಡಕ್ ಬರ್ತದೆ. ಹಂಗಲ್ಲ ಕಣೋ. ಅವ್ನ್ಗ್ ಹೇಳ್ಕೊಡ್ಬೇಕು ಹಂಗೆ ಹಿಂಗೆ ಅಂತ ಎಲ್ಲ. ಅವ್ನ್ಗ್ ಹೆಲ್ಪ್ ಮಾಡ್ಬೇಕು.
ಕಬಾಬ್ ಮಾಡ್ತಾನೆ ಹುಡುಗರು.
ಯಶೋಣ ಮಾಡ್ರಿ ಅಂತ ಹೇಳ್ತಾ ಇರೋದು.
ಅದು ನನ್ ಪ್ರೊಸೀಜರ್ ಹೆಂಗ್ ಮಾಡೋದಂತ ಗೊತ್ತು ಬಿರಿಯಾನಿ.
ಸರಿನಪ್ಪ, ಆಯ್ತು, ಇವಾಗ ಒಂದ್ ಕೆಲಸ ಮಾಡಿ.
ಮಾಡೋದು ಅದೆಲ್ಲ.
ಲೇ, ಅವ್ರ 10 ಜನ ಬಿರಿಯಾನಿ ಮಾಡುವಂತ.
ಬಿಡ, ಅಚಾನಕ್ ಮಾಡ ನೀನೆ.
ಫ್ರೈ ಮಾಡ್ತಾರೆ.
ಏ ಅಭಿ ಕೆಲ್ಸ ಐತಂತೆ.
ಊಟ ಅಂದ್ರೆ ಓಡ್ ಬರೋ ಮಚ್ಚಿ ಇವನು.
ಫ್ರೈ ಮಾಡ್ಸೋಣ.
ನಾನಿಲ್ಲ ಈ ಆಟದಲ್ಲಿ, ನಾನು ತಿನ್ನಲ್ಲ.
ಇಲ್ಲ, ಒಂದ್ ಕೆಲಸ ಮಾಡ್ರಿ, ನಾನು
ಓ ಮಚ್ಚಿ, ನಾ ಕಬಾಬ್ ಮಾಡ್ಕೊಡ್ತೀನಿ, ಕಬಾಬು.
ನಾನ್ ಬಿರಿಯಾನಿ ಮಾಡ್ತೀನಿ ಮಚ್ಚ.
ಹೇಳೋಣ ಇನ್ನೊಂದ್ಸಲಿ.
ನಾನ್ ಮಾಡಿರೋ ಬಿರಿಯಾನಿ ತಿನ್ನು. ನಾನ್ ಮಾಡಿರೋ ಬಿರಿಯಾನಿ ತಿನ್ನು.
ಸರಿ, ಎಲ್ರು ಅಮೌಂಟ್ ಹಾಕ್ಬಿಡಿ.
ಬಿರಿಯಾನಿ ಮಾಡೋ ಪ್ರತಿಭೆ ಇವನೇ.
2 ಕೆಜಿ ರೈಸ್, 4 ಕೆಜಿ ಚಿಕನ್. ಚಿಕನ್ ಜಾಸ್ತಿ ಬೇಕು.
ಚಿಕನ್ 2 ಕೆಜಿ ಬೇಕು.
ಲೇ ಬಾಲಾಜಿ, ಪಕ್ಕಾ ಮಾಡ್ತೀಯ ತಾನೆ?
ಇಲ್ಲ ಅಣ್ಣ, ಮನೇಲಿ.
ನವಾಜ್ ಭಾಯ್, ನೀನ್ ಸುಮ್ನೆ ಕಬಾಬ್ ಮಾಡ್ಬಿಡು.
ಇನ್ನಿರ್ಬೇಕು.
ಮಚ್ಚ, 12 ಗಂಟೆಗೆ ತಾಂಬಾರ ಚಿಕನ್, ಮಿಕ್ಕಿದೆಲ್ಲ ರೆಡಿ ಮಾಡ್ಕೊಳ್ಳೋಣ.
ಸಾಕಾಗಿರುತ್ತೆ, ಅದ್ರದ್ದೇ ಫ್ಲೇವರ್ ಬರ್ಬೇಕು.
ಏ, ಇಡ್ಲಿ ವಡೆ ಸಾಂಬಾರ್ ಮಾರೋರು. ಹೆಂಗ್ ಕುಂತಿದ್ಯಾ ಗೊತ್ತಾ? ಸೇಮ್ ಇಡ್ಲಿ ಮಾರೋರ್ಗಿಂತ ಪಕ್ಕ ಹಂಗೆ ಕುಂತಿದ್ಯ, ಇಡ್ಲಿ ಮಾರೋರ್. ಹೇಳ ಮಚ್ಚಿ. ಇವತ್ತು ಬಿರಿಯಾನಿ ಮಾಡೋ ಪ್ಲಾನ್ ಅಲ್ಲಿ ಇವರೇ ಮುಖ್ಯ ಸದಸ್ಯರು. ಬಿರಿಯಾನಿ ಅಂತೂ ಪಕ್ಕ ಮಾಡ್ತೀವಿ ಇವತ್ತು. ಇವತ್ತು ಭಾನುವಾರ ಆಗೈತಲ್ಲ, ಇವತ್ತು ಭಾನುವಾರ ಏನಾದ್ರು ಸ್ಪೆಷಲ್ ಆಗಿ ಮಾಡೋಣ ಅಂತ ಚಿಕನ್ ಫ್ರೈ ಮಾಡ್ಬಿಟ್ಟು ರೋಟಿ ರೈಸ್ ಎಲ್ಲ ತರ್ಸೋಣ ಅಂತ. ಹುಡುಗರು ಏನೇನು ಯಾವತ್ತೂ ಸೇರಲ್ಲ, ಇವತ್ತು ಹುಡುಗರೆಲ್ಲ ಬಂದವ್ರೆ. ಹುಡುಗರ ಜೊತೆ ಇವತ್ತು ಪಕ್ಕ ಚಿಕನ್ ಫ್ರೈ ಅಂತೂ ಮಾಡೇ ಮಾಡ್ತೀವಿ. ಎಷ್ಟೋ ವಾರ ಆಗ್ಬಿಟ್ಟಿತ್ತು ನಾವು ಚಿಕನ್ ಫ್ರೈ ಎಲ್ಲ ಮಾಡಿ, ಇವತ್ತೇ ಮಾಡ್ತಿರೋ ಚಿಕನ್ ಫ್ರೈ. ಹುಡುಗರೆಲ್ಲ ಸೇರಿ ಎಷ್ಟೋ ವಾರ ಆಗ್ಬಿಟ್ಟೈತೆ ಬಿಡಿ. ನಾವು ಮಾತಾಡ್ತೀನಿ. ಎಷ್ಟು ಕೆಜಿ ತಂದಿದ್ಯಾ ಚಿಕನ್ನು? 6 ಕೆಜಿ ಚಿಕನ್ನು, ಪುದೀನ ಸೊಪ್ಪು, ಈರುಳ್ಳಿ, ಅರ್ಧ ಕೆಜಿ ಲಿವರ್ ಸಪ್ರೇಟ್ ಅವ್ರಿಗೆ. ಇವ್ಯಾವುದೋ ಒಂದು ಐದು ಮಸಾಲೆಗಳು ತಂದವ್ರೆ. ಇವಾಗ ಎಣ್ಣೆಲಿ ಫುಲ್ಲು ಫ್ರೈ ಮಾಡ್ದವ್ರೆ, ರೋಸ್ಟು.
ರೋಸ್ಟ್ ಆದ್ರೆ ಬಿರಿಯಾನಿ ಆಗ್ಬಿಡುತ್ತೆ.
ಹಾ, ನೋಡಿ ಫ್ರೆಂಡ್ಸ್, ನಿಮ್ಮ ಪ್ರೀತಿಯ ಕನ್ನಡದ ಆದಿ ನೋಡ್ರಪ್ಪ ಇಲ್ಲಿ. ಕ್ರಿಕೆಟ್ ಆಡ್ಕೊಂಡ್ ಬಂದು ರೆಸ್ಟ್ ತಗೊಳ್ಳೋ ಅಂದ್ರೆ ಯಾರ್ದೋ ಮನೆ ಮುಂದೆ ಇರೋ ಮರ ಹತ್ತಿ ಕಳ್ತನ ಮಾಡ್ತಾವನೆ.
ಯಾವ ಥರ ಅಡುಗೆ ಮಾಡಿದ್ದಿ?
ಒಳಗಡೆ ಗೇಮ್ ಆಡೋಣ.
ಮಚ್ಚಿ, ಹೇಳ್ಬಿಟ್ಟಾಕ ಹಂಗೆ. ಮಚ್ಚಿ, ಮಿಸ್ ಆಗಿ ಚಿಕನ್ ಚೆಲ್ಲದ್ರಂತೂ ಹಿಡ್ಕೊಂಡು ಹೊಡಿತಾರೆ.
ಅರ್ಧ
ನಾನೇ ಓಪನ್ ಮಾಡಿ.
ಆಗಿಲ್ಲ ಅಂದ್ಬಿಟ್ಟು ಕೊಟ್ಟವನು ನನ್ನ ನಂಬೆ.
ಏನು ಇವನು ಆದಿನಕ್ಕೆ ಹೊಟ್ಟೆ ನೋವು ಬರುತ್ತೆ ನಮ್ಗೆಲ್ಲರಿಗೂ ಇವನು ಆದಿ.
ಹೆಂಗ್ ತರುಣ್ ಭಾಯ್ ಅವ್ರು ಬಿರಿಯಾನಿ ಮಾಡ್ತಿದ್ದಾರೆ. ಬಿರಿಯಾನಿ ವಿತ್ ಕಬಾಬು ಸಕ್ಕತ್ತಾಗಿ ಮಾಡ್ತಾರೆ ನಿಮ್ಮ ಭಟ್ರು, ಅದ್ರಲ್ಲೂ ನಮ್ಮ ಭಟ್ರು.
ನಾವು ತರ್ತೀನಿ. ಪುದೀನ.
ನೋಡಿ, ಪುದೀನ ರುಚಿಗೆ ತಕ್ಕಷ್ಟು ಪುದೀನ.
ಅದು ಉಪ್ಪು ಕಳಲ್ಲಿ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ ನೀನು. ಬಂದು ಬಂದು ನಮಸ್ಕಾರ.
1 ಕೆಜಿ ಈರುಳ್ಳಿ.
ಬೆಳಗ್ಗೆ ಏನು ಮಾಡಿಲ್ಲ.
ಇವ್ರಿಗೆಲ್ಲ ನಾವೇ ಅಡ್ಗೆ ಮಾಡೋದು ಹೇಳ್ಕೊಟ್ಟಿದ್ರಿ. ಆ ಟೈಮಲ್ಲಿ ಇವ್ರಿಗೆಲ್ಲ ಏನಂತಾರೆ ಅದಕ್ಕೆ?
ಚಡ್ಡಿ ಹಾಕೊಳಕ್ ಬರ್ತಿರ್ಲಿಲ್ವಾ? ನೋಡಪ್ಪ, ಡೋ ಹೆಸ್ರು ಹೆಂಗ್ ನಿಂತ್ಕೊಂತಾನೆ.
ನಂಡವೆ ನಂಡವೆ.
ಕಿಪ್ಪಿ ಕೀರ್ತಿ ಆದಿ ಡೌ.
6 KG chicken.
ಇವ್ರೇನು ಅರ್ಶಿನ ಅವ್ರು.
ಕೈ ತೊಳೆದಿದ್ರೆ ಹಾಕದೆ.
ನಾವು ಮಾಡ್ತಿರೋದು ಚಿಕನ್ ಫ್ರೈ ಇವತ್ತು.
ಬಿರಿಯಾನಿ ಮಾಡಕ್ಕೆ ಅಂತ ಇದ್ವು, ಬಿರಿಯಾನಿ ಕ್ಯಾನ್ಸಲ್ ಆಗಿ ಇವಾಗ ಚಿಕನ್ ಫ್ರೈ ಮಾಡ್ತಾ ಇದೀವಿ.
ನಾವು ತಿನ್ನಲ್ಲ, ತಿನ್ನೋರು ತಿಂತಾರೆ.
ನಾವು ತಿನ್ನಂಗಿಲ್ಲ ಕಣೋ, ತಿಂತಾ ಇದೀವಲ್ಲ.
ನೋಡಿ, ಬಿರಿಯಾನಿ ಮಾಡಕ್ ಹೋಗ್ತಿಲ್ಲ ನಾವು, ಪುಳೋಗ್ರೆ ಗೊಜ್ಜು. ಇಲ್ಲ, ಹಂಗೆ ಇಲ್ವಾ?
ಇರೋ ಇರೋ, ಈಗಲೇ
ಇನ್ ಲೆಜೆಂಡು ನೋಡಿ, ಮುಚ್ಚಕ್ ಈ ತರನು ಮುಚ್ಬೋದು ನಾವು ಹುಡುಗರು. ಈ ಹುಡುಗರ ಜೊತೆ ಅಡ್ಗೆ ಮಾಡಕ್ ಬಂದ್ಬಿಟ್ಟು ಬೇಡ ಕತೆ. ಏನಾದ್ರೂ ಒಂದ್ ಮರ್ತ್ ಬರ್ತಾರೆ, ಅದೊಂಥರ ಕತ್ಸಲಿ ಅಂಗಡಿಗೆ ಹೋಗ್ಬೇಕು. ಏನಾದ್ರೂ ತರ್ತೀನಿ ಅಂತ ಇವ್ರಿಗೆಲ್ಲ ಹೇಳಕ್ಕೆ ಹೋಗ್ಬಾರ್ದು. ಇದು ಎರಡನೇ ಸಲ ಅಂಗಡಿ ಕಳ್ಸಿರೋದು ನನ್ನ. ಅಯ್ಯೋ, ಹಿಂಸೆ ಇಕ್ಬಿಡ್ತಾರೆ. ಈ ಎಣ್ಣೆ ಇಷ್ಟು ಇಷ್ಟದು ಎಣ್ಣೆ ಮಾಡಕ್ ಬಂದಿತ್ತು, ನನ್ನೇ ಕಲ್ಸವ್ರೆ ಇಷ್ಟು ಎಣ್ಣೆಗೆ. ಈಗ ಮತ್ತೆ ಅಲ್ಲೆಲ್ಲ ಹೋಗ್ಬಿಟ್ಟು ರೋಟಿ ಇಸ್ಕೊಂಬ ಅಂತ ಹೇಳ್ತವ್ರೆ. ರೋಟಿ ಇಸ್ಕೊಂಬರಕ್ ಬೇರೆ ಹೋಗ್ಬೇಕು. ಇನ್ನೇನು ರೋಟಿ ಇಸ್ಕೊಂಡ್ ಬಂದು ಅಷ್ಟೊತ್ತಿಗೆ ಆಗ್ತದೆ. ಬಟ್ ಏನೇ ತರಕ್ಕಂತೂ ದೊಡ್ಡದಾಗಿ ಹೇಳ್ಬಾರ್ದು. ಏನಾದ್ರು ತಂದ್ಕೊಡ್ತೀನಿ ಅಂತ ಹೇಳ್ಬಿಟ್ರೆ ಹಿಡ್ಕೊಂಡು ರುಬ್ಬಿಡ್ತಾರೆ. ಆ ಫೋಟೋರ್ಗೆ ಹೋಗಿದ್ರು ನಾನು ಒಂದು 100 ರೂಪಾಯಿ ದುಡಿತಿದ್ದೆ ಅನ್ಸುತ್ತೆ. ಒಂದು 3 ಸಲ ತಿರ್ಗಿಸ್ಬಿಟ್ಟವ್ರೆ, ಅದು ಇದು ತಗೊಂಬ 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 ಅಂತ. ಇದೇ ಹೋಟ್ಲಲ್ಲಿ ತಗೊಂಡು ಹೋಗ್ತಿರೋದು. ಕಣಯ್ಯ, ಮಕ ತೋರ್ಸಯ್ಯ.
ರೆಡಿಯಾಗಿ ಬರ್ತೀನಿ ಅವಾಗ ನೋಡ್ಕೊಳ್ಳೋ ಮುಖ.
ಓಯ್, ಏನು ಸೇಮ್ ಹುಡುಗಿರ್ ಹಿಂಗೆ ಇಟ್ಕೊಳೋದು.
ರೋಟಿ ಹೆಂಗೆ ಇದಾಗ ಹೋಗೈತಾ? ಕರೆಕ್ಟ್ ಆಗೈತು.
ಸ್ಪೆಷಲ್ ಚಿಕನ್ ಫ್ರೈ ನಾವು ಮಾಡಿರೋದು.
ರೋಟಿ ಕರೆಕ್ಟ್ ಆಗೈತಾ?
ಮಚ್ಚಿ, ಏನು ಇಷ್ಟ ಸಕ್ಕತ್ತಾಗಿ ಮಾಡಿದ್ದಿ?
ಚೆನ್ನಾಗಿ ಮಾಡ್ತಾನೆ ಬಿಡು. ಈರುಳ್ಳಿ ಈರುಳ್ಳಿ ವಾಂಗೋ ಸಾಪಿಡ್ಲಾ.
ವಾಂಗ ವಾಂಗ.
ಇವಾಗ ಆದಿ ಗಂಡು ಅಂತ ಹೇಳ್ತಾರೆ.
ಬೇಡ ಬ್ರೋ, ಸಿಡಿತೈತೆ ಎಲ್ಲ ಕಡೆ.
ಏ, ಇಷ್ಟೋ ಗಂಟ ಒಬ್ರು ಇರ್ಲಿಲ್ಲ ತಾನೆ.
ಸಾಕ್ ಬಿಡೋ, ಸಾಕ್ ಬಿಡೋ, ಜಾಸ್ತಿ ಇಲ್ಲ, ಸಾಕ್ ಬಿಡು.